ವಿವಿಧ ದಲಿತಪರ ಸಂಘಟನೆಗಳಿಂದ ತಾಳಿಕೋಟೆ ಸಂಪೂರ್ಣ ಬಂದ್. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣವು ಮಂಗಳವಾರ ಸಂಪೂರ್ಣ ಬಂದ್ ಕರೆಗೆ ಸ್ಥಾಭವಾಗಿದೆ. ವಿವಿಧ ದಲಿತಪರ ಸಂಘಟನೆಗಳಿಂದ ದೇಶದ ಗೃಹ ಮಂತ್ರಿ ಅಮೀತ್ ಶ್ಯಾ ದೆಹಲಿಯ ಸಂಸತ್ನಲ್ಲಿ ನಿಂತು ಮಾತನಾಡುವಾಗ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ ಅಂತ ಅವಹೇಳನಕಾರಿ ಮಾತು ಹೇಳಿ ಭಾರತ ದೇಶದ ಬಡವರ ಮನೆಯ ಆರಾಧ್ಯ ದೈವ ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು, ಅವರನ್ನು ಅವಮಾನಿಸಿರುವುದು ಈ ದೇಶದ 140 ಕೋಟಿ ಜನರಿಗೆ ಮಾಡಿದ ಅವಮಾನ. ಈ ದೇಶದ ಸಂವಿಧಾನಕ್ಕೆ ಮಾಡಿದ ಅಪಮಾನವನ್ನ ಎಲ್ಲ ದಲಿತ ಸಂಘಟನೆಯ ಸಂಘಟಕರು ಉಗ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ಜಾತ್ಯತೀತವಾದಿ, ಈ ದೇಶದ ದಲಿತರ ವಿರೋಧಿ, ಸಂವಿಧಾನ ವಿರೋಧಿ ಗೃಹ ಮಂತ್ರಿ ಅಮೀತ್ ಶ್ಯಾ ಅವರ ಮೇಲೆ ಕಾನೂನಿನ ಅಡಿಯಲ್ಲಿ ಕಠಿಣ ಕ್ರಮ ಜರುಗಿಸಬೇಕು ಎಂದು ಗೌರವಾನ್ವಿತ ಮಾನ್ಯ ರಾಷ್ಟ್ರಪತಿ ನವದೆಹಲಿ ಭವನಕ್ಕೆ ಮನವಿ ಪತ್ರವನ್ನ ತಾಳಿಕೋಟೆಯ ತಹಶೀಲ್ದಾರ್ ಕೀರ್ತಿ ಚಾಲಕ್ರವರಿಗೆ ಕೊಡಲಾಯಿತು. ಮತ್ತು ದಲಿತ ಯುವ ಮುಖಂಡ ಜೈಭೀಮ್ ಮುತ್ತಗಿಯವರು ಕ್ರಾಂತಿ ಗೀತೆಯಿಂದ ದಲಿತ ಸಮಾಜದ ಜನರಿಗೆ ಮತ್ತು ಹಿಂದುಳಿದ ಎಲ್ಲ ಜನರಿಗೆ ಈ ರಾಜಕೀಯ ಹೇಗೆ ನಡೆಯುತ್ತೆ ಮತ್ತು ರಾಜಕೀಯದಲ್ಲಿ
ವಂಚಿಸಿ ನಮಗೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಋಣವನ್ನ ಖಂಡಿತವಾಗಿಯೂ ಕೂಡ ನಮ್ಮ ಸಮಾಜ, ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಯಾವತ್ತೂ ಕೂಡ ಮರೆಯೋದಿಲ್ಲ. ನಿಮಗೆ ನಾವು ಋಣಿಯಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ, ಮತ್ತು ನಮಗೆ ಬಹಳ ಮಹತ್ವದ ವಿಚಾರ, ಮಾನ್ಯ ಪ್ರಧಾನಮಂತ್ರಿಗಳೇ, ನೀವು ಅಮಿತ್ ಶಾನ ರಾಜೀನಾಮೆ ಯಾಕೆ ಕೇಳ್ತಾ ಇಲ್ಲ? ಆತ ಒಬ್ಬ ಇರ್ಲಿಲ್ಲ ಅಂದ್ರೆ ನಿಮ್ಮ ಬಿಜೆಪಿ ಪಕ್ಷ ಇರೋದಿಲ್ವಾ? ಅಥವಾ ಸಂಸತ್ನಲ್ಲಿ ನಿಮ್ಮ ಪಕ್ಷ ಇರೋದಿಲ್ವಾ? ಅಥವಾ ನಿಮ್ಮ ಸರ್ಕಾರ ಇರೋದಿಲ್ವಾ? ಅದನ್ನು ಕೂಡ ಬಹಿರಂಗ ಪಡಿಸಬೇಕಾಗ್ತದೆ. ಇವತ್ತಿನ ದಿನ ಅಮಿತ್ ಶಾ ಒಂದು ಹೇಳಿಕೆ ಪಡ್ಕೊಂಡ, ಅವ ಸತ್ತ ಹೆಣಕ್ಕಿಂತಲೂ ಕಡೆಯಾಗಿ ಹೋಗ್ಬಿಟ್ಟ ನಮ್ಮ ಕೈಯಾಗ. ಎಂತಿಂತ ಚಪ್ಪಲ್ ಹಾಕಿದ್ದೀರಿ ನಾವು, ಎಂತಿಂತ ಚಪ್ಪಲ, ಎಂತಿಂತ ಬೇಗಳ. ಅವ ಏನಾರ ಇದ್ದಂದ್ರೆ ಸೆಲ್ಫ್ ಸುಸೈಡ್ ಮಾಡ್ಕೊತಿದ್ದ ಅವ. ಮಗನೇ ಅಮಿತ್ ಶಾ, ನೀ ಕೇಂದ್ರದ ಗೃಹ ಮಂತ್ರಿ ಆಗಿರ್ಬೋದು, ಬಾಬಾ ಸಾಹೇಬ್ರ ವಿಷಯಕ್ಕೆ ಬಂದ್ರೆ ನೀ ಗೃಹ ಮಂತ್ರಿ ಅನ್ನೋದು ಕೂಡ ನಾವು ಲೆಕ್ಕಿಸೋದಿಲ್ಲ ಅಂತ ಹೇಳಿ ಇವತ್ತು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿದೀವಿ ಮಗನೇ, ಇದು ನೆನಪಿನಲ್ಲಿ ಇಟ್ಕೋ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಕೂಡಲೇ ಅವನ ರಾಜೀನಾಮೆಯನ್ನು ಮಾನ್ಯ ಪ್ರಧಾನಮಂತ್ರಿಗಳು ಅಂಗೀಕರಿಸ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಮತ್ತೆ ಪ್ರತಿಭಟನೆಯನ್ನು ಹಮ್ಮಿಕೋತೀವಿ, ಮತ್ತೆ ನಿಮಗೆ ಘೇರಾವನ್ನು ಹಾಕ್ತೀವಿ, ಮತ್ತೆ ಅದು ಮುಂದುವರೆದ ಹೋರಾಟವನ್ನು ನಮ್ಮ ಹಿರಿಯ ನಾಯಕರ ಮಾರ್ಗದರ್ಶನ ನಾವು ಮಾಡ್ತೀವಿ. ಇದಿಷ್ಟೇ ವಿಷಯವನ್ನು ಮಾತನಾಡಲಿಕ್ಕೆ. ಮತ್ತು ನಮಗೆ ಬಹಳ, ನಾವು ಎರಡೇ ದಿನದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಕೆಲವು ಜನಸಂಖ್ಯೆ ಕಡಿಮೆ ಇರ್ಬೋದು. ಸುಮಾರು 600ರಿಂದ 700 ಯುವಕರು ಕೊರೆಗಾಂವ್ ಹೋಗಿದ್ದಾರೆ ಇವತ್ತು, ನಿನ್ನೆ ಹೋಗಿದ್ದಾರೆ. ಹೀಗಾಗಿ ನಮ್ಮ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇರ್ಬೋದು. ಅವ್ರಿಗೆ ದೀಕ್ಷಾ ತಗೊಂಬರಕ್ ಕಳ್ಸಿವಿ ನಾವು. ಯಾವ್ದ್ರ ದೀಕ್ಷಾ? ಬಾಬಾ ಸಾಹೇಬರು ಮೊಟ್ಟ ಮೊದಲು ಹಣೆ ಹಚ್ಚಿ ನಮಸ್ಕರಿಸಿದಂತ ಸ್ಥಳದಿಂದ ನೀವು ದೀಕ್ಷೆಯನ್ನು ಪಡೆದುಕೊಂಡ್ಬರ್ರಿ, ಇಂಥ ಸಾವಿರ ಅಮಿತ್ ಶಾ ಬಂದ್ರು ಕೂಡ ನಾವು ಎದುರಿಸಲಿಕ್ಕೆ ಸಿದ್ಧ ಇದೀವಿ ಅಂತ ಹೇಳಿ ದೀಕ್ಷಾ ತಗೊಂಬರಕ್ ಕಳ್ಸ್ಯಾರ. ಹೀಗಾಗಿ ನಮ್ಮ ಈ ಹೋರಾಟಕ್ಕೆ, ನಮ್ಮ ಪ್ರತಿಭಟನಾ ಮೆರವಣಿಗೆಗೆ ಸಹಕಾರ ನೀಡಿರ್ತಕ್ಕಂತಹ ಎಲ್ಲ ತಾಳಿಕೋಟೆಯ ಸಾರ್ವಜನಿಕರು, ವ್ಯಾಪಾರಸ್ಥರು, ಗಣ್ಯಮಾನ್ಯರು ಮತ್ತು ನಮಗೆ ಬಹಳ ಅಚ್ಚುಕಟ್ಟಾಗಿ ಪೊಲೀಸ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹ ಪೊಲೀಸ್ ಇಲಾಖೆಗೆ ನಾವು ಗೌರವವನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ನಾವು ಎರಡೇ ದಿನದಲ್ಲಿ ಪ್ರತಿಭಟನೆ ಹಾಕೊಂಡಿದ್ವಿ. ಅವ್ರು ನಿನ್ನೆ ಕರೆದು ಡಿವೈಎಸ್ಪಿ ಸಾಹೇಬರು, ಸಿಪಿಐ ಸಾಹೇಬರು, ನಮ್ಮ PSI Ramanagouda ಸಂಘ ಸಾಹೇಬರು ಎಲ್ಲರೂ ಕೂಡ, ಇವರೆಲ್ಲರೂ ಕೂಡ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾರೆ. ಅವರ ಹೋರಾಟಕ್ಕೆ ನಾವು ಯಾವುದೇ ರೀತಿಯಿಂದ ಅಡ್ಡಿಪಡಿಸಬಾರ್ದು ಅಂತ ಹೇಳಿ ನಮಗೆ ಇವತ್ತು ಸೂಕ್ತ ಬಂದೋಬಸ್ತ್ನೊಂದಿಗೆ ಇವತ್ತು ಸಹಕಾರ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಮತ್ತು ಇಮಿಡಿಯೇಟ್ಲಿ ಅವತ್ತೇ ತಹಸೀಲ್ದಾರ್ ಮೇಡಮ್ ಅವರು ಕೂಡ ನಮಗೆ ಮೀಟಿಂಗ್ ಮಾಡಿ, ನೀವು ಯಾವುದೇ ತರಹದ ಅಹಿತಕರ ಘಟನೆ ಮಾಡಬಾರ್ದು, ನೀವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ ಅಂತ ಹೇಳಿ ಅವರು ಕೂಡ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಹೀಗಾಗಿ ಎಲ್ಲ ಇಲಾಖೆ, ನಮ್ಮ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆಯವರಿಗೆ ಮತ್ತು ನಮಗೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ಎಲ್ಲ ವ್ಯವಸ್ಥೆಯನ್ನು, ಈ ಹೋರಾಟಕ್ಕೆ ಏನೇನು ಬೇಕಾಗಿರುತ್ತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ, ಎಲ್ಲ ದಾನಿಗಳಿಗೂ ಕೂಡ ನಮ್ಮ ಸಮಾಜದ ವತಿಯಿಂದ, ವಿವಿಧ ದಲಿತ ಪರ ಸಂಘಟನೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ವಿವಿಧ ದಲಿತ ಪರ ಸಂಘಟನೆಯ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಗೌರವಾಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಜೈ ಭೀಮ್ ನಮನಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ಈ ಪ್ರತಿಭಟನೆ ಕೊನೆಯ ಹಂತ ತಲುಪಿದ್ದು, ಈಗ ನಮ್ಮ ಮನವಿ ಪತ್ರವನ್ನು ಗೌರವಾನ್ವಿತ ಮಾನ್ಯ ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳ ಭವನ, ನವದೆಹಲಿ ಇವರಿಗೆ ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು, ತಾಳಿಕೋಟಿ ತಾಲೂಕು ಇವರ ಮುಖಾಂತರ ರವಾನೆ ಮಾಡಲು ಅವರಿಗೆ ಮನವಿ ಪತ್ರವನ್ನು ಸಂಪೂರ್ಣವಾಗಿ ನಾವು ತಮ್ಮ ಮುಂದೆ ಪ್ರಸ್ತುತಪಡಿಸಿ ಮಾನ್ಯ ತಹಸೀಲ್ದಾರ್ಗೆ ಅದನ್ನು ನೀಡುತ್ತೇವೆ. ವಿಷಯ, ಕೆಲವು ದಿನಗಳ ಹಿಂದೆ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಸಂಸತ್ತಿನಲ್ಲಿ ನಿಂತು ಮಾತನಾಡುವಾಗ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಮಾಡಿದ್ದಾರೆ. ಒಂದು ನಮ್ಮೆಲ್ಲರ ಆರಾಧ್ಯ ದೈವ, ಸಂವಿಧಾನದ ಪಿತಾಮಹರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಅವರನ್ನು ಅವಮಾನಿಸಿರುವುದು ಈ ದೇಶದ 140 ಕೋಟಿ ಜನರಿಗೆ ಮಾಡಿದಂತ ಅವಮಾನ, ದೇಶದ ಸಂವಿಧಾನಕ್ಕೆ ಮಾಡಿದ ಅಪಮಾನ.
ಚಮಲಾಪುರ್, ಹನುಮಂತ್ ಕೊಡಗಾನೂರ್, ಪರಶುರಾಮ್ ಎಂ ಕಟ್ಟಿಮನಿ, ಜೈಬಿ ಮುತ್ಗಿ, ಮಾಂತೇಶ್ ಕಟ್ಟಿಮನಿ, ಕಾಶಿನಾಥ್ ಕಾರ್ಗನೂರ್, ಕಾರ್ತಿಕ್ ಕಟ್ಟಿಮನಿ, ವಿಶ್ವನಾಥ್ ಚಲವಾದಿ, ರವಿ ಕಟ್ಟಿಮನಿ, ಗೋಪಾಲ್ ಕಟ್ಟಿಮನಿ, ರಾಮಣ್ಣ ಕಟ್ಟಿಮನಿ, ಬಸವರಾಜ್ ಬಳಗನೂರ್, ಶ್ರೀನಿವಾಸ್ ಕುಲಕರ್ಣಿ, ಸಿದ್ದು ಬಾರಿಗಿಡ, ಗುರುಪ್ರಸಾದ್ ಗೊಡಕಂಡಗಿ, ಶರಣು ತಳವಾರ್ ಈ ಎಲ್ಲ ದಲಿತ ಮುಖಂಡರಿಂದ ಮತ್ತು ಸುತ್ತಮುತ್ತಲಿನ ಎಲ್ಲ ಸಮಾಜದ ಜನರಿಂದ ಮತ್ತು ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಬಿಗಿ ಭದ್ರತೆಯಿಂದ ತಾಳಿಕೋಟಿ ಬಂದ್ ಯಶಸ್ವಿಯಾಗಿ ನಡೆಯಿತು. ದೇವು ಕುಚಬಾಳ್, C9 KANNADA, Talikote.